ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ಸರಳ ಪದಳದ ಬಲ್ಸರಿಯ ಕೋಳ್ಗಿ ಕೋಳ್ಗಿರಲಾರದೆ ಬಿಲ್ ತೆರಳ್ದು ದುರ್ಧರ ಹಯಂ ಮಳ್ಗಿ ಸಂದಣಿಸಿ ಸಂದಣಿ ಕೊಳ್ಗುದಿಗೊಂಡು ದುಗ್ರ ಭೀಕರ ರಥ ಮಳ್ಗಿ ದಂತಿ ಘಟಗಳು ಪೆರಗಿಟ್ಟೊಡೆ ಕಟ್ಟಗಟ್ಟಿದಂತಿರೇದರ್ಧತ್ತರಾತಿ ಬಲಂ ಆಂಪರಾರ್ ಕದನ ತ್ರಿನೇತ್ರನಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಸರಳ ಪೊದಳ್ದ ಬಲ್ಸರಿಯ ಕೋಳ್ಗೆ ಇರಲಾರದೆ ಬಿಲ್ ತೆರಳ್ದು ದುರ್ಧರ ಹಯಂ ಮಳ್ಗಿ ಸಂದಣಿಸಿ ಸಂದಣಿ ಕೋಳ್ಗುದಿಗೊಂಡುದು ಉಗ್ರ ಭೀಕರ ರಥಂ ಅಳ್ಗಿ ದಂತಿಘಟಲ್ ಪೆರಗಿಟ್ಟೊಡೆ ಅಳ್ಗಿ ದಂತಿ ಘಟೆಗಳ್ ಪೆರಗೆ ಇಟ್ಟೊಡೆ ಕಟ್ಟೆಗಟ್ಟಿದಂತಿರೆ ತಳದ ಕಟ್ಟೆಗಟ್ಟಿದಂತಿರೆ ತಳರ್ದತ್ತು ಅರಾತಿ ಬಲಂ ಆಂಪರಾರ್ ಕದನ ತ್ರಿನೇತ್ರನಂ. ಅಂದರೆ ಕದನ ತ್ರಿನೇತ್ರ ಎನ್ನುವಂತಹ ಬಿರುದನ್ನು ಒಳಗೊಂಡ ಅರಿಕೇಸರಿಯು ಅಥವಾ ಅರ್ಜುನನು ಈ ದುರ್ಯೋಧನನ ಪರವಾಗಿ ಬಂದ ಅವನ ಸೈನ್ಯ ಮತ್ತು ಆತನ ಗೆಳೆಯರ ಸೈನ್ಯವನ್ನು ಎದುರಿಸಲು ಸರಳ ಪೊದಳ್ದ ಬಲ್ಸರಿಯ ಕೋಳ್ಗೆ, ಸರಳು ಅಂದರೆ ಬಾಣ, ಬಾಣ ವ್ಯಾಪಿಸಿರುವಂತಹ, ಬಾಣ ಒತ್ತೊತ್ತಾಗಿ ಬರುತ್ತಿರುವಂತಹ ಬಲ್ಸರಿಯ ಕೋಳ್ಗೆ, ಬಲ್ಸರಿ ಅಂತಂದರೆ ಬಲವಾದ ಬಾಣದ ಮಳೆ, ಬಲ್ಸರಿಯ ಕೋಳ್ಗೆ, ಕೋಳ್ಗೆ ಅಂದರೆ ಬಾಣಗಳಿಗೆ, ಇರಲಾರದೆ ನಿಲ್ಲಲಾರದೆ ಬಿಲ್ ತೆರಳ್ದು ಬಿಲ್ಲನ್ನು ಹಿಂದೆ ಹಾಕಿ ಅಥವಾ ಬಿಲ್ಲನ್ನು ಬಿಟ್ಟು ದುರ್ಧರ ಹಯಂ ಅಳಗಿ ಕಠಿಣವಾದ ಕುದುರೆಗಳು ಹಿಂದಕ್ಕೆ ಸರಿದು ಅಳ್ಗಿ ಸಂದಣಿಸಿ ದುರ್ಧರ ಹಯಂ ಅಳಗಿ ಸಂದಣಿಸಿ ಸಂದಣಿ ಕುದುರೆಗಳು ಈ ಬಾಣಗಳಿಗೆ ಅಂಜಿ ಹಯಂ ಅಳಗಿ ಕುದುರೆಗಳು ಎಲ್ಲ ನಾಶವಾಗಿ ಸಂದಣಿಸಿ ಸಂದಣಿ ಅಂತಹ ಸೈನ್ಯವೆಲ್ಲವೂ ಒಟ್ಟಾಗಿ ಕೋಳುಗುದಿದುಗೊಂಡು ಬಹಳ ಬೇಸರಗೊಂಡು ಉದಗ್ರ ಭೀಕರತಂ ಅಳಗಿ ಭೀಕರವಾದ ರಥಗಳು ನಾಶವಾಗಿ ದಂತಿಗಟ್ಟೆಗಳು ದಂತಿಘಟೆಗಳು ಆನೆಗಳ ಸಂದಣಿಗಳು ಪೆರಗಿಟ್ಟೊಡೆ ಓಡುತ್ತಿರಲು ಕಟ್ಟೆಗಟ್ಟಿದಂತಿರೆ ಹಿಂದೆ ಓಡಿ ಬರುವ ಆನೆಗಳ ಸಾಲು ಏರಿಯನ್ನು ಕಟ್ಟುವ ಹಾಗೆ ಕಾಣುತ್ತಿರಲು, ಅಂದರೆ ಆನೆಗಳು ಹೇಗೆ ಓಡಿದವು ಅಂತಂದರೆ ಈ ಕೋಡಿ ಹೋಗುವ ಕೆರೆಯ ಏರಿಯನ್ನು ಕಟ್ಟುವಾಗ ಹೇಗೆ ಕಾಣ್ತದೋ ಹಾಗೆ ಕಟ್ಟೆಗಟ್ಟಿದಂತಿರೆ ಏರಿಯ ಕೆರೆಯ ಏರಿಯ ಕಟ್ ಕಟ್ಟಿದ ಸಾಲಿನ ಹಾಗೆ ಇರುತ್ತಿರಲು ಕಟ್ಟೆಗಟ್ಟಿದಂತಿರೆ ತಳರ್ದತ್ತು ಓಡಿತ್ತು ಅರಾತಿ ಬಲಂ ಓಡತೊಡಗಿತ್ತು. ಆಗ ಆಂಪರಾರ್ ಕದನ ತ್ರಿನೇತ್ರನು, ಅರ್ಜುನನ ಬಾಣಗಳನ್ನು ಎದುರಿಸುವವರು ಯಾರು ಎನ್ನುವುದಾಗಿ Pampa ಒಂದು ಉದ್ಗಾರವನ್ನು ಎತ್ತುತ್ತಾನೆ. ಅಂದರೆ ಅರ್ಜುನ ದುರ್ಯೋಧನ ಸೈನ್ಯಕ್ಕೆ ಎದುರಾಗಿ ಹೋರಾಟ ಮಾಡ್ತಾನೆ. ಆಗ ಆತನ ಬಿಲ್ಲಿನಿಂದ ಹೊರಡುವ ಸರಳ ಪೊದಳದ ಬಲ್ಸರಿಯ ಕೋಳ್ಗೆ ತುಂಬ ಒತ್ತೊತ್ತಾಗಿ ಬರುತ್ತಿರುವ ಬಾಣಗಳ ಮಳೆಯರಿಗೆ ಎದುರಿಸಲು ಆಗದೆ ಬಿಲ್ ತೆರಳುದು, ಬಿಲ್ಲನ್ನು ಹಿಂದಕ್ಕೆ ಬಿಲ್ಲನ್ನು ಹಿಂದಕ್ಕೆ ಹಾಕಿಕೊಂಡು ದುರ್ಧರ ಹಯಂ ಅಳಗಿ ಬಹಳ ಕಠಿಣವಾದ ಕುದುರೆಗಳು ಕೂಡ ಹಿಂದಕ್ಕೆ ಸರಿಯುತ್ತಿರಲು ಸಂದಣಿಸಿ ಸಂದಣಿ ಕೊಳುಗುದಿದುಕೊಂಡು ಸೈನ್ಯಗಳು ಒಟ್ಟೊಟ್ಟಾಗಿ ಏನು ಅಂದರೆ ಕೊಳುಗುದಿದುಕೊಂಡು ಬಹಳ ನೋವನ್ನು ಅನುಭವಿಸಿಕೊಂಡು ಭೀಕರವಾದಂತಹ ರಥಗಳನ್ನು ನಾಶ ಮಾಡಿಸಿಕೊಂಡು ಮತ್ತು ಆನೆಗಳನ್ನು ಕೂಡ ಹಿಂದೆ ಸರಿಸಿಕೊಂಡು ಅಥವಾ ಅವರ ಆನೆಗಳೆಲ್ಲ ಹಿಂದೆ ಹಿಂದಕ್ಕೆ ಹೋಗುತ್ತಿರಲು ಓಡಿ ಬರುತ್ತಿರುವಂಥ ಆನೆಗಳ ಸಾಲು ಏರಿಯನ್ನು ಕಟ್ಟುವ ಹಾಗೆ ಕಾಣುತ್ತಾ ಇರಲು ಪೆರಗಿಟ್ಟೊಡೆ ಕಟ್ಟೆಗಟ್ಟಿದಂತೆ ಅಂತಿರೆ ತಳರ್ದತ್ತು ಹಿಂದಕ್ಕೆ ಸರಿಯಿತು ಅರಾತಿ ಬಲಂ, ವೈರಿಗಳ ಬಲವು ಹಿಂದಕ್ಕೆ ಸರಿಯುತ್ತಿರಲು ಆಂಪರಾರ್ ಕದನ ತ್ರಿನೇತ್ರನವು ಕದನ ತ್ರಿನೇತ್ರ ಎನ್ನುವಂಥ ಬಿರುದನ್ನು ಹೊತ್ತಂತಹ ಅರ್ಜುನನ್ನು ಎದುರಿಸುವರಾದರೂ ಯಾರಿದ್ದಾರೆ ಎನ್ನುವುದು Pampana ಉದ್ಗಾರ ಆಗಿದೆ.